ಒಕ್ಕಲಿಗ ಸಮಾಜ ಸಮುದಾಯವನ್ನ ಜಾಸ್ತಿ ಹೇಳಲು ಬಯಸಿದ್ದಾರೆ ಅಂತ.
ಹೌದು, ಅಲ್ಲಿ ಜಾತಿಗಳ ಮಧ್ಯೆ ಮಾತಾಡಿರುವಂಥದ್ದು, ಒಕ್ಕಲಿಗ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಆ ರೀತಿಯಾದಂಥ ಹೇಳಿಕೆಗಳನ್ನ, ಭಾಷೆಗಳನ್ನ ನೀಡಬೇಕಾದ್ರೆ ಸಮಾಜಕ್ಕೂ ಕೂಡ ಯಾವ ಸಂದೇಶವನ್ನ ರವಾನಿಸ್ತಿದ್ದಾರೆ ಅಂತ ಕೂಡ ನಮಗೂ ಆಶ್ಚರ್ಯ ಅನ್ಸುತ್ತೆ.
ಅಲ್ಲ, ಚುನಾವಣಾ ಸಂದರ್ಭದಲ್ಲಿ ಕೂಡ ತಮಗೂ ಕೂಡ ಪ್ರಚಾರ ಮಾಡಕ್ ಬಿಡದಾರ ಹಾಗೆ ಒಂದಷ್ಟು ಕಿರುಕುಳಗಳನ್ನೆಲ್ಲ ಕೊಟ್ಟರು.
ಮೇಡಮ್, ತಮ್ಮ ಕಾರಿಗೂ ಕೂಡ ಕಲ್ಲು ಹೊಡೆದಿದ್ರು.
ಇಲ್ಲ, ನಾನು ಚುನಾವಣೆ ಸಮಯದಲ್ಲೂ ಕೂಡ ಈ ವಿರುದ್ಧವಾಗಿ ಪೊಲೀಸ್ ಮೆಟ್ಲನ್ನು ಕೂಡ ಏರಿದ್ದೆ. ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ನಾನು ಎಲ್ಲೆಲ್ಲಿ ಹೋಗ್ತಿದ್ವಿ ಅಲ್ಲಿ ಅವರದೇ ಆದ ಒಂದು ಏನು ಪಕ್ಷದ ಮುಖಂಡರುಗಳು ಅವರ ಶಿಷ್ಯಂದ್ರು ಅಂತ ಹೇಳ್ತಾ ಇರ್ತಿದ್ರು. ಅವರು ನಾನು ಹೋಗಿದ್ ಕಡೆ ಕರೆಂಟ್ ಕಟ್ ಮಾಡಿಸುವಂಥದ್ದು, ನೀರು ಕಟ್ ಮಾಡಿಸುವಂಥದ್ದು, ಎಲ್ಲೋ ನಮ್ಮ ಮತದಾರರೇ ಮೇಡಮ್ ನೀವು ದಯಮಾಡಿ ನೀವು ಬರಕ್ ಹೋಗ್ಬೇಡಿ, ನಮ್ಗೆ ನಿಮ್ಮ ಬಗ್ಗೆ ಅಭಿಮಾನ ಇದೆ, ನಾವು ಮತವನ್ನ ನೀಡ್ತೇವೆ, ದಯಮಾಡಿ ಬರಕ್ ಹೋಗ್ಬೇಡಿ, ನೀವು ಬಂದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಕರೆಂಟನ್ನು ಕಟ್ ಮಾಡ್ತಾರೆ, ನೀರನ್ನ ಕಟ್ ಮಾಡ್ತಾರೆ, ಈ ರೀತಿ ಆಗತ್ತೆ, ದಯಮಾಡಿ ನೀವು ಬರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳುವಂಥ ಸಂದರ್ಭಗಳು ಕೂಡ ಆಗಿದೆ. ಆ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಪ್ರತಿಭಟನೆಯನ್ನ ಮಾಡಿದಾಗ ಅವತ್ತಿದ್ದಂತಹ ಸಂದರ್ಭದಲ್ಲಿ ಅವರು ಬಹಳ ಪ್ರಭಾವಿಗಳು, ಮಂತ್ರಿಗಳಿದ್ದಂಥ ಸಂದರ್ಭ ಅದು. ನಮ್ಗೆ ಯಾವುದೇ ರೀತಿಯಾದಂಥ ಸಹಾಯ ಸಿಗ್ಲಿಲ್ಲ. ಆದರೆ ಇವತ್ತು ಆ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಏನು ಆರಕ್ಷಕರೇನಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳು, ಅವರು ಸೂಕ್ತವಾದ ಕ್ರಮವನ್ನ ತೆಗೆದುಕೊಂಡು ಎಫ್ ಐ ಆರ್ ಆಗಿತ್ತು, ನಿನ್ನೆ ಅರೆಸ್ಟ್ ಅನ್ನು ಕೂಡ ಮಾಡಿದ್ದಾರೆ.
ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರೆ ಮೇಡಮ್, ಎಲ್ಲವೂ ಕೂಡ ಷಡ್ಯಂತ್ರ.
ಚೆಲುವರಾಜು ದೂರಿನಿಂದ ಹನುಮಂತರಾಯಪ್ಪರ ಷಡ್ಯಂತ್ರ ಇದೆ ಅಂತ ಮೇಡಮ್. ನಿಮ್ ತಂದೆಯವರ ಇದಿದೆ, ಪ್ರಚೋದನೆ ಇದೆ ನನ್ನ ವಿರುದ್ಧದ ಒಂದು ಕೇಸ್ಗೆ.
ಷಡ್ಯಂತ್ರ ಅನ್ನುವಂತ ಆರೋಪಗಳು.
ಅಲ್ಲ, ನಾನು ನಿಮ್ಮನ್ನ ಕೇಳೋದು, ಯಾರಾದ್ರೂ ಶಾಸಕರಿಗೆ ಹೇಳಿದ್ರ ಆ ರೀತಿ ಮಾತಾಡಿ ಅಂತ?
ಆಡಿಯೋ ಎಲ್ಲ ಸುಳ್ಳು.
ಯಾರಾದ್ರೂ ದಲಿತರನ್ನ ನಿಲ್ಸಿ ಅಂತ ಹೇಳಿದ್ರ? ನಾವ್ ಹೇಳ್ಕೊಟ್ಟಿದ್ವಾ? ಅಥವಾ ನಮ್ಮ ತಂದೆ, ನನ್ನ ತಂದೆ ಜಿಲ್ಲಾಧ್ಯಕ್ಷರಿದ್ದಾರೆ, ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ಬಳಿ ಯಾರಾದ್ರೂ ಬಂದು ಸಹಾಯ ಮಾಡಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಹಜವಾಗಿ ಆಸ್ ಅ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವ್ರು ಏನು ಕ್ರಮವನ್ನು ತೆಗೆದುಕೊಳ್ಬೇಕು, ನಮ್ಮ ಸಿ ಎಮ್ನ ಭೇಟಿ ಮಾಡಿಸುವಂಥದ್ದು ಇರ್ಬೋದು, ಅದನ್ನ ಮಾಡಿಸಿದ್ದಾರೆ. ಬಿಟ್ರೆ ಶಾಸಕರಿಗೆ ಯಾರು ಹೇಳ್ಕೊಟ್ಟಿಲ್ಲ ನೀವು ಹೋಗಿ ದಲಿತರ ವಿರುದ್ಧ ಮಾತಾಡಿ, ಒಕ್ಕಲಿಗರ ವಿರುದ್ಧ ಮಾತಾಡಿ, ಆ ರೀತಿಯಾದಂಥ ಅಸಭ್ಯಕರವಾದಂಥ ಪದಗಳನ್ನ ಬಳಕೆ ಮಾಡಿ ಅಂತ ಯಾರು ಹೇಳ್ಕೊಡಕ್ ಸಾಧ್ಯ ಇಲ್ಲ ಅಲ್ವಾ? ಮತ್ತೆ ನೀವು ಲಂಚಕ್ಕೆ ಆಮಿಷ ಒಡ್ಡಿದ್ದೀರಿ ಅಂತ ಇದು ಯಾವುದು ಕೂಡ ನಾವು ಹೇಳ್ತಿರುವಂಥದ್ದಲ್ಲ, ಯಾರು ಅನುಭವಿಸಿದ್ದಾರೆ ಗುತ್ತಿಗೆದಾರ ಅವರೇ ಹೇಳಿರುವಂಥದ್ದು, ಅವರೇ ಬಿಡುಗಡೆಗೊಳಿಸಿರುವಂಥ ಆಡಿಯೋದಲ್ಲಿರುವಂಥದ್ದು.